ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ಒಂದು ಯುಗಾದಿ ಹಬ್ಬದ ವಿಡಿಯೋನ ಶೂಟ್ ಮಾಡಿಕೊಂಡಿದ್ದೆ. ಹಾಗಾಗಿ ನಿಮಗೂ ಒಂದು ಸತಿ ನಾನು ತುಂಬ ಸಿಂಪಲಾಗಿ ನಾನು ಹೇಗೆ ಮಾಡಿಕೊಂಡೆ, ಏನು ಅಡುಗೆ ಮಾಡಿದೆ ಅಂತ ಒಂದು ಸತಿ ತೋರಿಸ್ತಾ ಇದ್ದೀನಿ. ಲೇಟಾಗಿ ವಿಡಿಯೋ ಹಾಕ್ತಾಯಿದ್ದೀನಿ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರ ಜೀವನದಲ್ಲಿ ಒಳ್ಳೆಯದಾಗಲಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊತಾ ಇದ್ದೀನಿ. ನೋಡಿ, ಇವಾಗ ಬೆಳಿಗ್ಗೆ ಪೂಜೆ ಎಲ್ಲ ಒಂದು ಸತಿ ಎಲ್ಲ ರೆಡಿ ಮಾಡ್ಕೊಂಡು ಆದಮೇಲೆ ನಾನು ದೇವ್ರಿಗೆ ಸ್ವಲ್ಪ ನೈವೇದ್ಯ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿ ಫಸ್ಟು ನಾನು ಏನಂದರೆ ಬೇಗ ಪೂಜೆ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಸಿಂಪಲಾಗಿ ಒಂದು ಯಾವುದಾದ್ರೂ ಸ್ವೀಟು, ಇವನ್ನ ಪಾಯಸ ಅಥವಾ ಕೇಸರಿ ಬಾತು ಈ ಥರ ಯಾವುದಾದ್ರೂ ಒಂದು ಸಿಂಪಲಾಗಿ ಮಾಡಿಕೊಂಡು ನಾನಿವಾಗ ಕೇಸರಿ ಬಾತ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ನೋಡಿ, ಪಾತ್ರೆಯಲ್ಲಿ ತುಪ್ಪ ಹಾಕ್ಕೊಂಡು ಅದಕ್ಕೆ ರವೆ, ಚಿಕ್ಕದು ರವೆ ಬರುತ್ತಲ್ವ, ಚಿರೋಟಿ ರವೆ, ಅದನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಚೆನ್ನಾಗಿ ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೋಬೇಕು. ನಿಮ್ಮ ಮನೆಯಲ್ಲೂ ನೀವು ಹೇಗೆ ಆಚರಿಸಿದ್ರಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇವಾಗ ಒಂದು 2 ನಿಮಿಷ ಈ ಥರ ಕಡಿಮೆ ಉರಿಯಲ್ಲಿ ಫ್ರೈ ಮಾಡ್ಕೋಬೇಕು. ಇದಾದಮೇಲೆ ಇದಕ್ಕೆ ಸ್ವಲ್ಪ ಸಕ್ಕರೆ, ಇವಾಗ ನಾನು 1 ಕಪ್ಪಷ್ಟು ನಾನು ರವೆ ಸೇರಿಸ್ಕೊಂಡಿದ್ದೀನಲ್ವ, ಒಂದು 2ರಿಂದ 3 ಸ್ಪೂನು ತುಪ್ಪ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ನಾನು ಸಕ್ಕರೆ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಸ್ವೀಟು ಇದು ಜಾಸ್ತಿ ಆಗುತ್ತೆ ಅಂತ ಹೇಳಿ ಅರ್ಧ ಕಪ್ಪು ಸಾಕಾಗುತ್ತೆ. ಹಾಗಾಗಿ ಅರ್ಧ ಕಪ್ ಸೇರಿಸ್ಕೊಂಡು ಮತ್ತೆ 1 ನಿಮಿಷ ಫ್ರೈ ಮಾಡ್ಕೋಬೇಕು. ನೋಡಿ, ಕಾಣಿಸ್ತಾ ಇದೆಯಲ್ವ, ಕಡಿಮೆ ತುಂಬ ಜಾಸ್ತಿ ಮಾಡಿದ್ರೆ ಸೀದೋಗುತ್ತೆ. ಹಾಗಾಗಿ ಕಡಿಮೆ ಉರಿಯಲ್ಲೇ ಫ್ರೈ ಮಾಡಿಕೊಂಡು ಇದಕ್ಕೆ ಬಿಸಿ ನೀರನ್ನು ಕಾಯಿಸಿಟ್ಕೋಬೇಕು. ಮುಂಚೆನೇ ನೀರು ಫುಲ್ ಕುದೀತಾ ಇರಬೇಕು, ಆ ಥರ ಇರಬೇಕು. ಹಾಗಾಗಿ ನೋಡಿ, ಇದನ್ನು ಚೆನ್ನಾಗಿ ಕಾಯಿಸಿ ಇಟ್ಕೊಂಡಿದ್ದೆ ನೀರನ್ನು. ನಾನೇನು ಒಂದು ಅಳತೆ ಒಂದು ಅಂದಾಜಲ್ಲಿ ಗೊತ್ತಾಗ್ಬಿಡುತ್ತಲ್ವ, ಹಾಗಾಗಿ ಒಂದು 2 ಲೋಟದಷ್ಟು ನೀರನ್ನು ಕಾಯಿಸಿ ಇಟ್ಕೊಂಡಿದ್ದೆ. ಮೇಲೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ನೋಡಿ, ಇದು ಕೇಸರಿ ಬಾತು ರೆಡಿ. ಇದು ದೇವ್ರ ನೈವೇದ್ಯಕ್ಕೆ ರೆಡಿ ಮಾಡಿಕೊಂಡೆ. ಅಷ್ಟರಲ್ಲಿ ಈಗ ಪೂಜೆ ಎಲ್ಲ ಮುಗಿಸಿ ಮಾಡೋಷ್ಟರಲ್ಲಿ ಅಡುಗೆಗೆ ರೆಡಿ ಮಾಡ್ಕೋಬೇಕಲ್ವ. ಸ್ವಲ್ಪ ನಾನು ಚೆನ್ನ ಕಾಳು ಅದನ್ನು ನೆನೆಸಿಟ್ಕೊಂಡೆ ತೊಳೆದು, ಮತ್ತು ಇದು ವಡ ಮಾಡಲಿಕ್ಕೆ ಕಡಲೆಬೇಳೆ, ವಡ ಅಥವಾ ಪಕೋಡ ಥರನಾದರೂ ಮಾಡ್ಕೋಬೋದು. ಇದಕ್ಕೆ ಸ್ವಲ್ಪ ಕಡಲೆಬೇಳೆ 1 ಕಪ್ಪಷ್ಟು ಮತ್ತು ಇದು ಕೋಸಂಬರಿ ಮಾಡಲಿಕ್ಕೆ ಹೆಸರುಬೇಳೆ, ಇದು ಮೂರನ್ನು, ಯಾಕೆಂದರೆ ಇದೆಲ್ಲ ನೆನಿಬೇಕಲ್ವ, ಲೇಟ್ ಆಗುತ್ತೆ. ಹಾಗಾಗಿ ನನ್ನ ಪೂಜೆ ಎಲ್ಲ ಮುಗಿಸಿ ಬರೋ ಅಷ್ಟು ಲೇಟ್ ಆಗುತ್ತೆ ಅಂತ ಹೇಳಿ ಇದು ಮೂರನ್ನು ನೆನೆಸಿಟ್ಕೊಂಡ್ಬಿಟ್ಟಿದ್ದೀನಿ. ಸ್ವಲ್ಪ ಇದು ಕಡಲೆಬೇಳೆ ಬೇಗನೆ ನೆನೆಸ್ಬೇಕಿತ್ತು, ಹಾಗಾಗಿ ಸ್ವಲ್ಪ ಬಿಸಿನೀರಲ್ಲಿ ನೆನೆಸ್ಕೊತೀನಿ. ಈ ಥರ ಟೈಮ್ ಇಲ್ಲ ಅಂತ ಆ ಥರ ಟೈಮ್ಗೆ ಬಿಸಿನೀರಲ್ಲಿ ನೆನೆಸಿಟ್ಕೋತೀನಿ. ಈಗ ನೋಡಿ, ದೇವ್ರ ನೈವೇದ್ಯಕ್ಕೆ ಒಂದು ಕಪ್ಪಲ್ಲಿ ಸ್ವಲ್ಪ ಸ್ವೀಟ್ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಹಾಲು ಅಥವಾ ಇವನ್ ಬೆಲ್ಲನೂ ಇಡ್ಬೋದು, ನಾವು ಏನು ಇಡ್ತೀವಿ ಅದು ಪರವಾಗಿಲ್ಲ. ನಾನು ಸ್ವಲ್ಪ ಡ್ರೈ ಫ್ರೂಟ್ಸು ಮತ್ತು ನೀರು, ಅದ್ರ ಜೊತೆಗೆ ಸ್ವಲ್ಪ ಅದು ಕೇಸರಿ ಬಾತ್ ಇಟ್ಕೊಂಡು ಫಸ್ಟು ಪೂಜೆ ಎಲ್ಲ ಮುಗಿಸಿ ದೀಪ ಹಚ್ಚಿ ರೆಡಿ ಮಾಡ್ಕೊತಾ ಇದ್ದೀನಿ. ಪೂಜೆ ಎಲ್ಲ ಮುಗಿಸಿ ಆಮೇಲೆ ಅಡುಗೆ ಮತ್ತು ತಿಂಡಿ ಮಾಡಲಿಕ್ಕೆ ಅಥವಾ ಊಟಕ್ಕೆ ಮಧ್ಯಾಹ್ನಕ್ಕೆ ಪ್ರಿಪ್ರೇಷನ್ ಮಾಡಲಿಕ್ಕೆ ಆಮೇಲೆ ಹೋಗ್ತೀನಿ. ಅದಕ್ಕೋಸ್ಕರ ಪೂಜೆಗೆ ಲೇಟ್ ಆಗಿಬಿಡ್ಬಾರ್ದು ಅಂತ ಹೇಳಿ ನಾನು ಫಸ್ಟು ಪೂಜೆ ಸ್ವಲ್ಪ ನೋಡಿ ಬೆಲ್ಲ ಮತ್ತು ಬೇವಿನ ಸೊಪ್ಪು, ಈಗ ಇದು ಈ ಹಬ್ಬದಲ್ಲಂತೂ ಸ್ವಲ್ಪ ತಿನ್ನಲೇಬೇಕಲ್ವ, ಹಾಗಾಗಿ ಈಚೆ ಕಡೆಗೂ ಅಷ್ಟೇ ಮಾವಿನ ಸೊಪ್ಪೆಲ್ಲ ಸಿಂಪಲಾಗಿ ಒಂದು ಚಿಕ್ಕದಾಗಿ ಒಂದು ರಂಗೋಲಿ ಹಾಕ್ಕೊಂಡಿದ್ದೀನಿ. ಸೊ ಪೂಜೆ ಎಲ್ಲ ಮುಗಿಸಿ ಅದು ರೆಡಿ ಮಾಡಿಕೊಂಡೆ. ಮತ್ತು ಇವಾಗ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡಲಿಕ್ಕೆ ಬಂದೆ. ಇವಾಗ ಒಬ್ಬಟ್ಟಿಗೆ ಸ್ವಲ್ಪ 1 ಕಪ್ಪಷ್ಟು ತೊಗರಿಬೇಳೆ, ಒಂದು 3/4 ಕಪ್ಪಷ್ಟು ಕಡಲೆಬೇಳೆ ಹಾಕಿ ತೊಳೆದು ಚೆನ್ನಾಗಿ ನೆನೆಸಿಟ್ಕೊಂಡಿದ್ದೀನಿ. ಒಂದು 5 ನಿಮಿಷ ಇದನ್ನು ನೆನೆಸೋದೇನೂ ಇಲ್ಲ, ಅದನ್ನು ಕುದಿಯೋಕ್ಕೆ ಬಿಟ್ಬಿಟ್ರೆ ಒಬ್ಬಟ್ಟಿಗೆ. ಸೊ ಅಷ್ಟರಲ್ಲಿ ಕಣಕ ರೆಡಿ ಮಾಡ್ಕೋಬೇಕಲ್ವ ಈ ಮೇಲೆ ಹಿಟ್ಟನ್ನು. ಅದಕ್ಕೂ ಅಷ್ಟೇ ಚಿರೋಟಿ ರವೆ ನಾನು ಆಲ್ರೆಡಿ ಲಾಸ್ಟ್ ವೀಡಿಯೋಗಳಲ್ಲಿ ತೋರಿಸಿದ್ದೆ. ಕೆಲವರು ತುಂಬ ಫುಲ್ ಮೈದಾದಲ್ಲೇ ಮಾಡ್ತಾರೆ. ಏನು ನಮ್ಮನೇಲೆಲ್ಲ ಸ್ವಲ್ಪ ಮೈದಾ ಜಾಸ್ತಿ ಯೂಸ್ ಮಾಡಲ್ಲ, ಚಿರೋಟಿ ರವೆ ಜಾಸ್ತಿ ಹಾಕ್ಕೊಂಡು ಮೈದಾನ ಕಡಿಮೆ ಮಾಡ್ಕೊ. ಈಗ 1.5 ಕಪ್ಪಷ್ಟು ನಾನು ಚಿರೋಟಿ ರವೆ ಯೂಸ್ ಮಾಡಿಕೊಂಡು ಒಂದು ಅರ್ಧ ಕಪ್ಪಷ್ಟು, ಅರ್ಧ ಅಥವಾ 3/4 ಕಪ್ಪಾದರೂ ಪರವಾಗಿಲ್ಲ, ಅಷ್ಟು ಮೈದಾನ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಮತ್ತು ಒಂದು ಚಿಟಿಕೆಯಷ್ಟು ಉಪ್ಪು, ಉಪ್ಪು ಜಾಸ್ತಿ ಹಾಕಬಾರ್ದು. ಹಾಕಿ ಒಂದು ಸತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ್ದಾದಮೇಲೆ ನೀರು ನೋಡಿಕೊಂಡು ನಾನು 1 ಕಪ್ಪಷ್ಟು, ಅಂದರೆ ಒಂದು 250 ml ಅಷ್ಟು ನೀರು ಬರುತ್ತೆ, ಅಷ್ಟನ್ನು ಇಟ್ಕೊಂಡಿದ್ದೀನಿ. ನೋಡಿಕೊಂಡು ಎಷ್ಟು ಬೇಕೋ ಅಷ್ಟನ್ನು ನೀರು ಸ್ವಲ್ಪ, ಅಂದರೆ ನಾನು ಸ್ವಲ್ಪ ತೆಳ್ಳಗೆ ಕಲಿಸ್ಕೊತೀನಿ, ತುಂಬ ಗಟ್ಟಿಯಾಗಿ ಈ ಥರ ಏನೂ ಇರಲ್ಲ. ಈಗ ಚಪಾತಿ ಹಿಟ್ಟೆಲ್ಲ ಕಲಿಸ್ತೀವಲ್ವ, ಆ ಹದದಲ್ಲಿ ಕಲಸಲ್ಲ. ಇದು ಕಣಕ ಮಾಡಲಿಕ್ಕೆ ಸ್ವಲ್ಪ ತೆಳ್ಳಗಿದ್ರೇ ಚೆನ್ನಾಗಿರುತ್ತೆ. ತುಂಬ ಗಟ್ಟಿ ಅನ್ಸಿದ್ರೆ ಏನಾಗುತ್ತೆ, ಮೇಲೆ ಸ್ವಲ್ಪ ದಪ್ಪ ಬರುತ್ತೆ. ನಾವು ಒಬ್ಬಟ್ಟು ಹೋಳಿಗೆ ಮಾಡ್ತೀವಲ್ವ, ದಪ್ಪ ಬರುತ್ತೆ. ಅದೇ ಈ ಥರ ತೆಳ್ಳಗಿದ್ರೆ ನಿಮಗೆ ಎಷ್ಟು ತೆಳುವು ಬೇಕಾದರೂ ಮಾಡ್ಬೋದು. ತುಂಬ ಗಟ್ಟಿಗಿರೋರು ಸ್ವಲ್ಪ ಗಟ್ಟಿಗೆ ಕಲಿಸ್ಕೊಳ್ಳಿ, ಅಂದರೆ ತುಂಬ ತೆಳ್ಳಗೆ ಬೇಡ ಅಂತ ಅಂದವರು. ನೋಡಿ ಅಷ್ಟರಲ್ಲಿ ಅದನ್ನು ಕಲಸಿ ಇಟ್ಟಿದ್ದೀನಿ. ಮತ್ತು ಮಧ್ಯದಲ್ಲಿ ಇವಾಗ ತಿಂಡಿಗೂ ರೆಡಿ ಮಾಡಿಕೊಂಡೆ. ಸೊ ಇಡ್ಲಿಯಲ್ಲಿ ಆ್ಯಕ್ಚುಲಿ ಇಡ್ಲಿ ಮಾಡೋದು, ಇಡ್ಲಿ ನಾನು ಏನು ನೆನೆಸಿರಲಿಲ್ಲ, ಹಾಗಾಗಿ ಉಪ್ಪಿಟ್ಟು ಮಾಡಿಕೊಂಡೆ. ತಕ್ಷಣದಲ್ಲಿ ಆಗುತ್ತಲ್ವ ಅಂತ ಹೇಳಿ ಬನ್ಸಿ ರವೆದು ಉಪ್ಪಿಟ್ಟು ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಹೆಂಗೆ ಸ್ವೀಟ್ ಇತ್ತಲ್ವ, ಕೇಸರಿ ಬಾತ್ ಇತ್ತಲ್ವ, ಹಾಗಾಗಿ ಅದೆರಡನ್ನು ಅದನ್ನು ತಿಂಡಿಗೆ ರೆಡಿ ಆಯಿತು. ಅಷ್ಟರಲ್ಲಿ ಸ್ವಲ್ಪ ನೋಡಿ ಇದಕ್ಕೆ ಎಣ್ಣೆ ಹಾಕಿ ಒಂಚೂರು ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ನೆನೆಸ್ಬೇಕು. ತುಂಬ ಇವಾಗ ಇದಕ್ಕೆ ತುಂಬ ಎಣ್ಣೆ ಹಾಕ್ಬಿಟ್ಟು ಮೇಲೆ ನೆನೆಯೋ ಅಷ್ಟು ಎಣ್ಣೆ ಹಾಕೋದು ಹಂಗೆಲ್ಲ ಮಾಡ್ತಾರೆ. ಏನೋ ನನಗೆ ಅಷ್ಟೊಂದು ಎಣ್ಣೆ ಹಾಕ್ಲಿಕ್ಕೆ ಇಷ್ಟ ಇಲ್ಲ. ಮೇನಾಗಿ ನಾನು ಸ್ವಲ್ಪ ಎಣ್ಣೆ ಯೂಸ್ ಮಾಡೋದು ಕಡಿಮೆ, ತುಂಬ ಎಣ್ಣೆ ಹಾಕಲ್ಲ. ಹಾಗಾಗಿ ಸ್ವಲ್ಪ ನಾನು ಒಂದು 2ರಿಂದ 3 ಸ್ಪೂನಷ್ಟು ನಾನು ಎಣ್ಣೆ ಹಾಕ್ಕೊಂಡು, ಯಾಕೆಂದರೆ ನಾನು ಲಾಸ್ಟ್ ವೀಕಲ್ಲೂ ಮಾಡಿದ್ದೆ ಹೋಳಿಗೆ, ಹಾಗಾಗಿ ಮತ್ತೆ ಮಾಡಬೇಕಲ್ಲ ಅಂತ ಸ್ವಲ್ಪ ನಾನು ಎಣ್ಣೆ ಕಡಿಮೆ ಹಾಕ್ಕೊಂಡಿದ್ದೀನಿ. ಇದು ಬಂದು ದಾಲ್ ಮಾಡ್ಕೊಳ್ಳಿಕ್ಕೆ ಬೇಳೆ ಸಾಂಬಾರು ಒಂದು ಮಾಡ್ತೀವಲ್ವ, ಪ್ಲೇನು ಸ್ವಲ್ಪ ಹೆಸರು ಬೇಳೆ ಮತ್ತು ಸ್ವಲ್ಪ ತೊಗರಿಬೇಳೆ ಎರಡನ್ನು ನೆನೆಸಿ ಅದನ್ನು ಇಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ನೋಡಿ ಇದು ಒಬ್ಬಟ್ಟಿಗೆ ಕುದೀತಾ ಇದೆ ಚೆನ್ನಾಗಿ. ಕಡಲೆಬೇಳೆ ಮತ್ತು ತೊಗರಿಬೇಳೆ ಎರಡನ್ನೂ ಹಾಕಿದ್ದೀನಲ್ವ, ಇದು ಚೆನ್ನಾಗಿ ಕುದೀತಾ ಇದೆ. ಅದು ಒಬ್ಬಳೇ ಎಲ್ಲ ಮಾಡೋದ್ರಿಂದ ಸ್ವಲ್ಪ ಬೇಗ ಬೇಗ ಎಲ್ಲ ಮ್ಯಾನೇಜ್ ಮಾಡಿ ಮಾಡ್ಕೊತಾ ಇದ್ದೀನಿ. ಬೇಗನೂ ಆಗಬೇಕಲ್ವ, ಪೂಜೆಗೆಲ್ಲ ಮಾಡಬೇಕಂದ್ರೆ ಬೇಗ ರೆಡಿ ಆಗಬೇಕು ಅಂತ ಹೇಳಿ ಫಾಸ್ಟಾಗಿ ಮಾಡ್ಕೊತಾ ಇದ್ದೀನಿ. ಸೊ ಇದನ್ನು ಒಂದು ಸೈಡು ಕುದಿಯೋಕೆ ಇಟ್ಟಿದ್ದೀನಿ. ಇದು ಚೆನ್ನಾಗಿ ಕುದಿ ಬರೋ ಅಷ್ಟರಲ್ಲಿ ಈಗ ಮಧ್ಯೆ ರೈಸ್ಗೆ ಇಟ್ಬಿಡ್ತಾ ಇದ್ದೀನಿ. ಚಿತ್ರಾನ್ನ ಮಾಡಬೇಕಲ್ಲ, ಅದಕ್ಕೆ ಒಂದು 2 ಕಪ್ಪಷ್ಟು ನಾನು ರೈಸ್ಗೆ ಇಟ್ಕೊಂಡು ಅದನ್ನು ಚೆನ್ನಾಗಿ ತೊಳೆದು ಬೇಗ ಆಗುತ್ತೆ ಅಂತ ಹೇಳಿ ರೈಸ್ಗೆ ಮತ್ತು ದಾಲ್ಗೆ ಬೇಳೆ ಬೇಯಿಸ್ಕೊಳ್ಳಿಕ್ಕೆ, ಯಾಕಂದರೆ ಬೇಳೆಗೆ ನಾನು ಹೆಸ್ರು ಬೇಳೆ ಮತ್ತು ಕಡಲೆ ಇದು ತೊಗರಿ ಬೇಳೆ ಸ್ವಲ್ಪ ಬಿಸಿಲಿರೋದ್ರಿಂದ ತಂಪಾಗುತ್ತೆ ಅಂತ ಹೇಳಿ ಹೆಸ್ರು ಬೇಳೆನೂ ಸೇರಿಸ್ಕೊಂಡಿದ್ದೀನಿ.
ಇದನ್ನು ಒಟ್ಟಿಗೆ ಇಟ್ಕೊಂಡು ಇದು 3 ಕೂಗಿಸ್ಕೊಂಡು 3 ವಿಷಲ್ ಹಾಕ್ಸ್ಕೊಂಡ್ರೆ ಸಾಕಾಗುತ್ತೆ. ಇಲ್ಲಾಂದರೆ ರೈಸು ತುಂಬ ಬೆಂದೋದ್ರೆ ಮತ್ತು ಚಿತ್ರಾನ್ನ ಮಾಡಲಿಕ್ಕೆ ಅದು ಮುದ್ದೆ ಥರ ಆಗಿಬಿಡುತ್ತಲ್ವ. ಹಾಗಾಗಿ 3 ಕೂಗಿಸ್ಕೊಂಡು, ಯಾಕಂದರೆ ಬೇಳೆ ನೆನೆಸಿಟ್ಬಿಟ್ಟಿದೆ ಮುಂಚೆನೇ. ನೆನೆಸಿದಾಗ ಏನಾಗುತ್ತೆ, ನಮಗೆ ಒಂದು 3 ಕೂಗಿಸ್ಕೊಂಡ್ರೆ ನಮಗೆ ಆರಾಮಾಗಿ ಆಗುತ್ತೆ. ನೋಡಿ, ಅದು ಇನ್ನೊಂದು ಕಡೆ ಇಟ್ಕೊಂಡೆ ಪಕ್ಕದಲ್ಲಿ. ಅಷ್ಟರಲ್ಲಿ ಒಬ್ಬಟ್ಟಿಗೆ ಬೇಳೆನೂ ಚೆನ್ನಾಗಿ ಬೆಂದಿದೆ. ಇದನ್ನೊಂದು ಒಂದು 7-8 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿಕೊಂಡು ಅದನ್ನು ಬೇಯಿಸ್ಕೊಂಡಿದ್ದೀನಿ. ಅದು ನೋಡಿ, ಇದೆಲ್ಲ ಸಾಂಬಾರು ಮಾಡಲಿಕ್ಕೆ, ಒಬ್ಬಟ್ಟು ಸಾರು ಮಾಡಲಿಕ್ಕೆ ಅದು ತಿಳಿ ಸಾರು ತಿಳಿ ಎಲ್ಲ ತೆಗೆದಿಟ್ಕೋಬೇಕಲ್ವ, ಅದನ್ನು ಸೋದಿಸ್ಕೊಂಡು ಅದನ್ನು ಸಪ್ರೇಟು ತೆಗೆದಿಟ್ಕೊಂಡಿದ್ದೀನಿ. ಇದು ಆಯಿತು. ಇಷ್ಟರಲ್ಲಿ ಇವಾಗ ಇದನ್ನು ಸಪ್ರೇಟ್ ತೆಗೆದಿಟ್ಕೊಂಡೆ. ಇವಾಗ ಸ್ವಲ್ಪ ಪಾಯಸ ಮಾಡ್ಕೋಬೇಕು ಅಂತ ಏನೋ ನನಗೆ ಸ್ವಲ್ಪ ಪಾಯಸ ತಿನ್ನಬೇಕು ಅಂತ ಅನ್ನಿಸ್ತು. ಅದು ಹೆಸರುಬೇಳೆ ಪಾಯಸ ನಂಗೆ ತುಂಬ ಇಷ್ಟ. ಅದ್ರ ಜೊತೆಗೆ ಸ್ವಲ್ಪ ಕಡಲೆಬೇಳೆ, ಬರೀ ಹೆಸರುಬೇಳೆನೇ ಏನು ಹಾಕಲ್ಲ, ಒಂದೆರಡರಿಂದ ಒಂದು ಅರ್ಧ ಕಪ್ಪಷ್ಟು ಒಂದು ಕಪ್ಪಲ್ಲಿ ಕಡಲೆಬೇಳೆ ಮತ್ತು ಹೆಸರುಬೇಳೆ ಹಾಕಿ ಚೆನ್ನಾಗಿ ತೊಳೆದು ಅದನ್ನು ಒಂದು 3ರಿಂದ 4 ಕೂಗು ಅದನ್ನು ಕೂಗಿಸ್ಕೊತಾ ಇದ್ದೀನಿ ಹೆಸರುಬೇಳೆ ಪಾಯಸ ಮಾಡಲಿಕ್ಕೆ. ಅವೆರಡೇ ಹಾಕಿರೋದು, ನಾನು ಬೇರೆ ಏನೂ ಹಾಕಿಲ್ಲ. ಅಷ್ಟರಲ್ಲಿ ಇದು ಒಬ್ಬಟ್ಟಿಗೆ ಬೇಳೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಲ್ವ, ಸೋದಿಸಿಟ್ಕೊಂಡಿದ್ನಲ್ಲ, ಅದಕ್ಕೆ 1 ಕಪ್ಪಷ್ಟು ತೆಂಗಿನಕಾಯಿ ತುರಿ, 2 ಕಪ್ಪಷ್ಟು ನಾನು ಬೆಲ್ಲ ಸೇರಿಸ್ಕೊಂಡಿದ್ದೆ. ಅಂದರೆ ಈಗ ಬೇಳೆ 2 ಕಪ್ಪು, ಈಗ 2 ಕಪ್ ಇತ್ತು, 2 ಕಪ್ಕಿನ ಸ್ವಲ್ಪ ಕಡಿಮೆ ಇತ್ತು. ಅಂದರೆ ಕಡಲೆಬೇಳೆ ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೆ. ಈಗ ತೆಂಗಿನಕಾಯಿ ಒಂದು ಹಾಕಿದ್ಮೇಲೆ ಬೆಲ್ಲ, ಇದು ಸ್ವಲ್ಪ ಜಾಕಾಯಿ ಹಾಕ್ಕೊಂಡೆ. ಜಾಕಾಯಿ ನಾನು ಲಾಸ್ಟ್ ವೀಡಿಯೋದಲ್ಲೆಲ್ಲ ಹಾಕಿರಲಿಲ್ಲ, ಯಾರೋ ನಮ್ಮದು ಒಬ್ಬರು ಆಂಟಿ ಪರಿಚಯ ಇರೋರು ಹೇಳಿದರು ತುಂಬ ಚೆನ್ನಾಗಿರುತ್ತೆ ಜಾಕಾಯಿ ಹಾಕಿ ಮಾಡು, ಸ್ವಲ್ಪ ಟೇಸ್ಟ್ ಕೊಡುತ್ತೆ ಅಂತ. ಮತ್ತು ಅದು ಶುಂಠಿ, ಒಣ ಶುಂಠಿ ಪುಡಿ ಬರುತ್ತಲ್ವ, ಒಣ ಶುಂಠಿ ಪುಡಿ, ಇವನ್ ಹಸಿ ಶುಂಠಿ ಇದ್ದರೆ ಅದನ್ನೇ ಹಾಕೋಬೋದು. ನಾನು ಪೌಡರ್ ಇತ್ತು ಮನೆಯಲ್ಲಿ, ಹಾಗಾಗಿ ಒಣ ಶುಂಠಿ ಪೌಡರು ಮತ್ತು ಏಲಕ್ಕಿ ಕಾಯಿ ಒಂದು 4ರಿಂದ 5, ಜಾಕಾಯಿ, ಶುಂಠಿ, ಏಲಕ್ಕಿ ಇಷ್ಟನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಒಂದು ಸತಿ ಮಿಕ್ಸ್ ಮಾಡಿಕೊಂಡು ನೋಡಿ, ಬಿಸಿ ಇದೆಯಲ್ವ, ಸ್ವಲ್ಪ ಬೆಲ್ಲ ಅದರಲ್ಲೇ ಕರ್ಗೋಗುತ್ತೆ. ಹಾಕಿ ಇದನ್ನು ಸ್ವಲ್ಪ ನೀರು ಹಾಕದೇ ರುಬ್ಕೋಬೇಕು. ಏನಾದರೂ ತುಂಬ ಕೆಲವರು ಇವಾಗ ರುಬ್ಲಿಕ್ಕೆ ಆಗಲ್ಲ, ಅದು ತುಂಬ ಮಿಕ್ಸಿಯಲ್ಲಿ ಆಗಲ್ಲ ಅಂತಂದವ್ರು, ಅಭ್ಯಾಸ ಇಲ್ಲ ಅಂದವರು ಒಂದು 2ರಿಂದ 3 ಸ್ಪೂನಷ್ಟು ನೀರನ್ನು ಸೇರಿಸ್ಕೊಂಡು ರುಬ್ಕೊಳ್ಳಿ. ಬರಲಿಲ್ಲ ಅಂತ ಅಂದವರು, ನೆಕ್ಸ್ಟು ಒಬ್ಬಟ್ಟು ಯಾರಾದರೂ ಮಾಡ್ತೀರಲ್ವ ಅಂಥವರು, ನನಗೆ ಇದು ಅಭ್ಯಾಸ ಇದೆ, ಹಾಗಾಗಿ ನಾನು ನೀರು ಸೇರಿಸ್ತೇನೆ ರುಬ್ಕೊಂಡಿದ್ದೀನಿ. ಸ್ವಲ್ಪ ಈಗ ಆನ್ ಆ್ಯಂಡ್ ಆಫ್ ಮಾಡಬೇಕು. ಮಾಡಿಕೊಂಡು ಮತ್ತು ಸ್ಪೂನಲ್ಲೆಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಆ ಥರ ರುಬ್ಕೊಂಡ್ರೆ ನಿಮಗೆ ಕ್ಲೀನಾಗಿ ನಮಗೆ ನೀರು ಹಾಕದೇನೆ ನಾವು ರುಬ್ಕೋಬೋದು. ನಾನು ನೋಡಿ ರುಬ್ಕೊಂಡಿದ್ದಾದಮೇಲೆ ಬಾಣಲೆ ಇಟ್ಕೊಂಡು ಇದನ್ನು ಸ್ವಲ್ಪ ಒಂದು 3ರಿಂದ 4 ನಿಮಿಷದಷ್ಟು ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡೋದ್ರಿಂದ ಗಟ್ಟಿಯಾಗುತ್ತೆ ನಮಗೆ, ಬೇಗ ಉಂಡೆ ಕಟ್ಟಲಿಕ್ಕೆ ನಮಗೆ ಹದ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು ಮಾಡಲಿಕ್ಕೆ. ಅದಕ್ಕೋಸ್ಕರ ಇಲ್ಲ ನೀವು ಫಸ್ಟೇ ಇದು ಸರಿ ಬಿಸಿ ಮಾಡಿಕೊಂಡು ಆಮೇಲೆ ರುಬ್ತಾರೆ, ಅದು ನನಗೇನು ಅಷ್ಟು ಸರಿ ಬರಲ್ಲ, ನನಗೆ ಆ ಥರ ನನಗೆ ಅಷ್ಟು ಸರಿ ಹೋಗಲ್ಲ. ಅದಕ್ಕೆ ನಾನು ಯಾವಾಗಲೂ ಆಲ್ಮೋಸ್ಟ್ ಇದೇ ಥರ ಮೆಥಡಲ್ಲೇ ಮಾಡ್ತೀನಿ. ಇದಾಗಿದೆ, ಅದು ಚೆನ್ನಾಗಿ ಅದು ಗಟ್ಟಿಯ ಒಂದು ಹದದಲ್ಲಿ ಬಂದಿದೆ. ಮತ್ತು ಇದು ಬಂದು ವಡ ಮಾಡಲಿಕ್ಕೆ ನೆನೆಸಿಟ್ಕೊಂಡಿದ್ನಲ್ವ ಕಡಲೆಬೇಳೆ ಚೆನ್ನಾಗಿ ನೆಂದಿದೆ ನೋಡಿ. ಕಡಲೆಬೇಳೆನೂ ಚೆನ್ನಾಗಿ ನೆಂದಿರೋದನ್ನು ನೀರನ್ನು ತೆಗೆದು ಇಟ್ಕೋಬೇಕು. ವಡಗೂ ಅಷ್ಟೇ, ನಾವು ನೀರು ಹಾಕದೆ ರುಬ್ಕೊಂಡ್ರೇ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ನಾನು ಯಾವಾಗಲೇ ವಡ ಮಾಡಲಿ, ನಾನು ನೀರೇ ಹಾಕಲ್ಲ ಅದಕ್ಕೆ. ನೀರು ನೋಡಿ, ಯಾಕಂದರೆ ಅಲ್ಲಿ ನೀರು ಅದರಲ್ಲೇ ಚೆನ್ನಾಗಿ ನೆಂದಿರುತ್ತಲ್ವ, ಅಷ್ಟೇ ಸಾಕಾಗುತ್ತೆ, ಎಕ್ಸ್ಟ್ರಾ ಬೇಡ. ಸ್ವಲ್ಪ ನಾನು ಮೇಲೆ ಅದು ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಅಂತ ತೆಗೆದಿಟ್ಕೊಂಡೆ ಕಡಲೆಬೇಳೆನ. ಒಂದು ಶುಂಠಿ, 1 ಇಂಚಷ್ಟು ಶುಂಠಿ, ಹಸಿಮೆಣ್ಸಿನ್ಕಾಯಿ ಒಂದು 6ರಿಂದ 7, ಅಂದರೆ ಸ್ವಲ್ಪ ಖಾರ ಕಡಿಮೆನೇ ಇರಲಿ ಅಂತ ಹೇಳಿ, ಬೇಸಿಗೆ ಎಲ್ಲ ತುಂಬ ಖಾರ ಬೇಡ ಅಂತ ಶುಂಠಿ ಮತ್ತು ಜೀರಿಗೆ, ಸ್ವಲ್ಪ ಜೀರಿಗೆ ಸೇರಿಸ್ಕೊಂಡೆ. ಅಷ್ಟನ್ನು ಹಾಕಿ ತರಿ ತರಿಯಾಗಿ, ತುಂಬ ನೈಸ್ ಏನು ಬೇಡ, ಸ್ವಲ್ಪ ತರಿ ತರಿಯಾಗಿ ಒಂದು 2ರಿಂದ 3 ಸತಿ ಹಿಂಗೆ ತಿರುಗಿಸ್ಕೊಂಡು ರುಬ್ಬಿ ಇಟ್ಕೊಂಡಿದ್ದೀನಿ. ನೋಡಿ ಎಲ್ಲ ಕಾಣಿಸ್ತಾ ಇದೆಯಲ್ಲ, ತುಂಬ ನೈಸ್ಗೇನಿಲ್ಲ, ಅದು ತುಂಬ ತರಿಯಾಗಿದೆ ಅಷ್ಟು. ಅದಕ್ಕೇ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ. ಈರುಳ್ಳಿ ಸ್ವಲ್ಪ ದಪ್ಪ ದಪ್ಪನೇ ಹೆಚ್ಚಿಟ್ಕೊಂಡಿದ್ದೆ ಈರುಳ್ಳಿ. ಮತ್ತು ಈಗ ವಡೆಗೆ ನಾವು ಏನು ಹಾಕ್ತೀವಲ್ವ, ಇವನ್ ಸ್ವಲ್ಪ ಜೀರಿಗೆ ಹಾಕ್ಬೋದು ನೋಡಿ. ಇದು ಕಡಲೆಬೇಳೆ ಸ್ವಲ್ಪ ತೆಗೆದಿಟ್ಕೊಂಡಿದ್ದೀನಲ್ಲ, ಇದನ್ನು ಸೇರಿಸ್ಕೊಂಡೆ ನೋಡಿ. ಇವಾಗ ಸ್ವಲ್ಪ ಕರಿಬೇವು, ಇದು ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದರ ಮತ್ತು ತೆಂಗಿನಕಾಯಿ ತುರಿ, ಫ್ರೆಶ್ಶಾಗಿ ತುರಿದಿರೋದು ತೆಂಗಿನಕಾಯಿ ತುರಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ತೆಂಗಿನಕಾಯಿನ ಸ್ವಲ್ಪ ಹೆಚ್ಚಿಟ್ಕೊಂಡು, ಅಂದರೆ ಪೀಸ್ ಪೀಸ್ ಥರ ಹೆಚ್ಚಿಟ್ಕೊಂಡಾದರೂ ಹಾಕೋಬೋದು. ನಾನು ತುರಿದಿಟ್ಕೊಂಡಿದ್ದೀನಲ್ವ, ಸ್ವಲ್ಪ ಅದನ್ನೇ ಯೂಸ್ ಮಾಡಿಕೊಂಡು ಇದಕ್ಕೆ ಸಬ್ಬಸಿಗೆ ಸೊಪ್ಪು ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನನ್ನ ಸೊಪ್ಪು ಇರಲಿಲ್ಲ, ಸಬ್ಬಸಿಗೆ ಸೊಪ್ಪು ಇರಲಿಲ್ಲ, ಹಾಗಾಗಿ ಅಷ್ಟನ್ನು ಸೇರಿಸಿ ಮಿಕ್ಸ್. ಮತ್ತು ಉಪ್ಪು ಹಾಕಬಾರ್ದು, ಯಾವುದಕ್ಕೆ ನಾವು ಮಾಡೋ ಟೈಮಿಗೆ ಯೂಸ್ ಮಾಡ್ಕೋಬೇಕು, ಫಸ್ಟೇ ಉಪ್ಪು ಹಾಕ್ಬಾರ್ದು. ಇದು ಕೋಸಂಬರಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹೆಸರುಬೇಳೆ, ತೆಂಗಿನಕಾಯಿ ತುರಿ, ಮೆಣಸಿನ ಪುಡಿ, ಕ್ಯಾರೆಟು, ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು ಅಷ್ಟನ್ನು, ಅದಕ್ಕೂ ಉಪ್ಪು ಹಾಕಲಿಲ್ಲ, ಅದಕ್ಕೂ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಇದೇನಕ್ಕೆ ಅಂದರೆ ಚಿತ್ರಾನ್ನ ಮಾಡಲಿಕ್ಕೆ. ಚಿತ್ರಾನ್ನ ಗೊಜ್ಜು ರೆಡಿ ಮಾಡಿ ಇಟ್ಕೊಂಡ್ರೆ ಮಾಡಿಬಿಟ್ರೆ ಇದನ್ನು ಮಾಡಿ ಇಟ್ಬಿಡ್ಬೋದಲ್ವ, ವಡಾನ ಲಾಸ್ಟಲ್ಲಿ ಮಾಡ್ಕೋಬೋದು. ಇದಕ್ಕೆ ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜ ಹಾಕ್ಕೊಂಡು ಸ್ವಲ್ಪ ಫಸ್ಟು ಈಗ ನಾವು ಯಾವುದೇ ಚಿತ್ರಾನ್ನ ಮಾಡಲಿ, ಅವಲಕ್ಕಿ ಚಿತ್ರಾನ್ನ ಆಗಿರ್ಬೋದು, ಮತ್ತು ಈ ಥರ ಚಿತ್ರಾನ್ನಗಳಿಗೆ ಲಾಸ್ಟಲ್ಲಿ ಕಡಲೆ ಬೀಜ ಹಾಕಿದ್ರೇ ಚೆನ್ನಾಗಿರೋದು. ಅದಕ್ಕೆ ಅದನ್ನು ಸ್ವಲ್ಪ ಫ್ರೈ ಮಾಡಿ ಅದನ್ನು ಎತ್ತಿಟ್ಕೊಂಡಿದ್ದೀನಿ. ಮತ್ತು ಅದೇ ಎಣ್ಣೆಯಲ್ಲಿ ಸಾಸಿವೆ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ, ನಾವು ಏನು ಒಗ್ಗರಣೆಗೆ ಹಾಕ್ತೀವಲ್ವ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಸ್ವಲ್ಪ ಜೀರಿಗೆ, ಜೀರಿಗೆ ಸೇರಿಸಿದ್ರೆ ಚೆನ್ನಾಗಿರುತ್ತೆ, ಸ್ವಲ್ಪ ಡೈಜೆಷನ್ಗೆ ಒಳ್ಳೆಯದು ಅಂತ ಹೇಳಿ ನಾನು ಚಿತ್ರಾನ್ನ ಮಾಡಿದರೆ ಸ್ವಲ್ಪ ಜೀರಿಗೆನ ಸೇರಿಸ್ತೀನಿ. ಅರಿಶಿನ ಪುಡಿ ಮತ್ತು ಈರುಳ್ಳಿ ಲಾಸ್ಟಲ್ಲಿ. ಈಗ ನಾವೇನು ಈಗ ಹಬ್ಬಕ್ಕೆ ಇದಕ್ಕೆಲ್ಲ ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ, ಆ ಥರ ಏನೂ ಇಲ್ಲ, ಹಾಗಾಗಿ ನಾನು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಯೂಸ್ ಮಾಡ್ತೀವಿ. ನಾನು ಹಾಗಾಗಿ ಸ್ವಲ್ಪ ಚಿತ್ರಾನ್ನಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಮಾವಿನಕಾಯಿ ಚಿತ್ರಾನ್ನಕ್ಕೆ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಫ್ರೈ ಮಾಡಿದ್ಮೇಲೆ ತೆಂಗಿನಕಾಯಿ ತುರಿ, ತೆಂಗಿನಕಾಯಿ ತುರಿನೂ ಅಷ್ಟೇ ಫ್ರೆಶ್ ಆಗಿರಬೇಕು. ಒಂದು ನಾನು ಮೀಡಿಯಮ್ ಸೈಜದು ಒಂದು ಮಾವಿನಕಾಯಿನ ತುರಿದು ಇಟ್ಕೊಂಡಿದ್ದೆ. ಸ್ವಲ್ಪ ಹುಳಿ ಕಡಿಮೆ ಇರೋದು, ಇದು ಉದ್ದ ಬರುತ್ತಲ್ವ ಆ ಥರ ಮಾವಿನಕಾಯಿ ಇದು. ಅದನ್ನು ಒಂದು ಮಾವಿನಕಾಯಿನ ತುರಿದಿಟ್ಕೊಂಡಿದ್ದೆ. ಸೊ ಸಿಂಪಲಾಗಿ ಮಾಡ್ಕೊತಾ ಇದ್ದೀನಿ. ಸೊ ತುಂಬ ಮಸಾಲೆ ಹಾಕಿ ಮಾಡೋದು, ಸೊ ಹಾಗಾಗಿ ಏನು ಸಿಂಪಲಾಗಿ, ಯಾಕಂದರೆ ಟೈಮು ಕಡಿಮೆ ಇರೋದ್ರಿಂದ ಬೇಗ ಅಡುಗೆ ಆಗಬೇಕಿತ್ತಲ್ವ ಅಂತ ಹೇಳಿ ಸಿಂಪಲಾಗಿ ಎಲ್ಲ ರೆಡಿ ಮಾಡಿಕೊಂಡೆ.
ಇದೆಲ್ಲ ಆದಮೇಲೆ ಇವಾಗ ನಾನು ರೈಸ್ ಮಾಡಿಟ್ಕೊಂಡಿದ್ದೀನಲ್ಲ, ರೈಸನ್ನು ಹಾಕಿ ಒಂದು ಸತಿ ಮಿಕ್ಸ್ ಮಾಡಿಕೊಂಡು, ಉಪ್ಪು ಅಷ್ಟೇ, ಉಪ್ಪು ಹಾಕೊಂಡು ಉಪ್ಪು ತೋರಿಸ್ಲಿಲ್ಲ, ಅದೊಂದು ಸ್ಕಿಪ್ ಆಗಿದೆ. ಉಪ್ಪೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಈ ಥರ ಒಂದು ಸತಿ ಮಿಕ್ಸ್ ಮಾಡಿಕೊಂಡ್ರೆ ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಯಿತು. ಇವಾಗ ಚಿತ್ರಾನ್ನ ರೆಡಿ ಆಯಿತು. ಅದಾದಮೇಲೆ ಇವಾಗ ಒಬ್ಬಟ್ಟು ಸಾರು ರೆಡಿ ಮಾಡ್ಕೊಳ್ಳಿಕ್ಕೆ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಜೀರಿಗೆ, ಇದನ್ನು ಬಿಸಿನಾದರೂ ಮಾಡಾಕ್ಬೋದು. ನಾನು ಲಾಸ್ಟ್ ವೀಡಿಯೋದಲ್ಲಿ ಬಿಸಿ ಮಾಡಿ ಹಾಕಿದ್ದೆ, ಇವತ್ತು ಹಾಗೆ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಮತ್ತು ಜೀರಿಗೆ, ಸಾಂಬಾರು ಪೌಡರು ಈಗ ನಾನು ಮನೇಲೇ ಮಾಡಿರೋದು. ನಾನು ತುಂಬ ವೀಡಿಯೋಗಳು ತೋರಿಸಿದ್ದೀನಿ. ಒಂದು ಸತಿ ನೀವು ನಂದು ಹಳೆ ವೀಡಿಯೋ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ. ಯಾರಿಗಾದರೂ ಸಾಂಬಾರು ಪೌಡರ್ ಬೇಕಂದರೆ ಕಾಂಟ್ಯಾಕ್ಟ್ ಮಾಡಿ. ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಚೆನ್ನಾಗಿ ಸ್ವಲ್ಪ ಫ್ರೈ ಆಗಬೇಕು. ಆಮೇಲೆ ಈರುಳ್ಳಿ ಹಾಕಿ, ಕರಿಬೇವು ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಒಂದು 2ರಿಂದ 3 ನಿಮಿಷ ಚೆನ್ನಾಗಿದು ಸಾಂಬಾರು ಮಾಡಲಿಕ್ಕೆ. ಮತ್ತು ಒಣಮೆಣ್ಸಿನ್ಕಾಯಿ ಆಮೇಲೆ ಲಾಸ್ಟಲ್ಲಿ ಹಾಕಿದ್ದೀನಿ. ಒಣಮೆಣ್ಸಿನ್ಕಾಯಿ ಒಂದು 2 ಹಾಕಿದ್ರೆ ಸಾಕು. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಏನು ಪುಡಿ ಮಾಡಿಟ್ಕೊಂಡಿದ್ದೀನಲ್ವ, ಇದು ಸ್ವಲ್ಪ ಅರಿಶಿನ ಪುಡಿ ಇವಾಗ ಹಾಕಿದ್ದು ನಾನು. ಅರಿಶಿನ ಪುಡಿ ಮತ್ತು ಈರುಳ್ಳಿ, ಇದು ಸಾರಿ ಉಪ್ಪು ಹಾಕಿದ್ರೆ ಬೇಗ ಬೆಳ್ಳುಳ್ಳಿ ಸಾರಿ ಈರುಳ್ಳಿ ನಮಗೆ ಮೆತ್ತಗಾಗುತ್ತಲ್ವ, ಹಾಗಾಗಿ ಉಪ್ಪು ಸೇರಿಸ್ಕೊಂಡಿದ್ದೀನಿ. ಮತ್ತು ಟೊಮೆಟೊ ಒಂದು 2 ಟೊಮೆಟೊನ ದಪ್ಪ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಟೊಮೆಟೊ ಹಾಕಿದ್ಮೇಲೆ ಸ್ವಲ್ಪ ಮೆತ್ತಗಾಗಬೇಕು. ಟೊಮೆಟೊ ಚೆನ್ನಾಗಿ ಒಂಚೂರು ಫ್ರೈ ಮಾಡಿಕೊಂಡು ಮೆತ್ತಗೆ ಸಾಫ್ಟ್ ಆಗುತ್ತೆ, ಅಲ್ಲಿ ತನಕ ಅದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ಹುಣಸೆ ಹಣ್ಣಿಂದು ರಸ ತೆಗೆದಿಟ್ಕೊಂಡಿದ್ದೆ, ಅದು ಎಷ್ಟು ಬೇಕು ನೋಡಿಕೊಂಡು. ಅದು ಒಬ್ಬಟ್ಟು ಸಾರಿಗೆ ನಮಗೆ ಹುಳಿ ಬಿದ್ರೇ ರುಚಿ ಚೆನ್ನಾಗಿರುತ್ತೆ. ಇದು ಬಂದು ಬೆಳ್ಳುಳ್ಳಿ ಮತ್ತು ಜೀರಿಗೆ, ಸಾಂಬಾರು ಪೌಡರು. ನಾನು ಮಾಮೂಲಿ ಈಗ ನಾವು ಬೇಳೆ ಸಾಂಬಾರಿಗೆಲ್ಲ ಯೂಸ್ ಮಾಡ್ತೀವಲ್ವ, ಮನೆಯಲ್ಲೇ ಮಾಡಿರೋದು ಸಾಂಬಾರು ಪೌಡರು, ಅದನ್ನೇ ಹಾಕಿ ಮೂರನ್ನು ನಾನು ಸುಮ್ಮನೆ ಮಿಕ್ಸಿಯಲ್ಲಿ ಹಾಕಿ ಪುಡಿ ಥರ ಮಾಡ್ಕೊಂಡಿದ್ದೆ ತರಿ ತರಿಯಾಗಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಎಷ್ಟು ಸಿಂಪಲಾಗಿದೆ ಅಂದರೆ ಒಬ್ಬಟ್ಟು ಸಾರು ಸಖತ್ತಾಗಿರುತ್ತೆ ಟೇಸ್ಟು. ಒಂದ್ಸತಿ ನೀವು ಈ ಮೆಥಡಲ್ಲಿ ಮಾಡಿ ನೋಡಿ. ಇದನ್ನ ನೋಡಿ ಲಾಸ್ಟ್ ವೀಕಲ್ಲೂ ಮಾಡಿದ್ದೆ, ಇವತ್ತು ಮಾಡ್ತಾಯಿದ್ದೀನಿ. ಹಾಗಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಾಕಿ ಒಂದ್ಸತಿ ನೋಡಿ, ಈ ಹದದಲ್ಲಿ ಮಾಡಬೇಕು, ಆವಾಗ ಟೇಸ್ಟು ಚೆನ್ನಾಗಿ ಬರುತ್ತೆ. ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಅದೆಲ್ಲ ಮಿಕ್ಸ್ ಮಾಡಿದ ಮೇಲೆ ನಾನು ಇವಾಗ ಒಬ್ಬಟ್ಟು ಸಾರು ಅದು ನೀರು ತೆಗೆದಿಟ್ಕೊಂಡಿದ್ದೀನಲ್ವ, ತಿಳಿಸಾರು ಕಟ್ಟೆಲ್ಲ ತಿಳಿ ಸಾರದು ಕಟ್ಟು ತೆಗೆದಿಟ್ಕೊಂಡಿದ್ದೀನಿ. ಸೊ ಅದಕ್ಕೆ ಇವಾಗ ಏನು ನಾನು ಫ್ರೈ ಮಾಡಿದೆ ಅಲ್ಲ, ಅದು ಬಾಣಲಿ ಚಿಕ್ಕದಾಗ್ತಾಯಿತ್ತು, ಹಾಗಾಗಿ ಅದಕ್ಕೇ ಮಿಕ್ಸ್ ಮಾಡಿ ನೋಡಿ. ಒಂದು ಉಂಡೆ ಅಷ್ಟು, ಒಂದು ದಪ್ಪ ಉಂಡೆ ಅಷ್ಟು ನಾನು ಎತ್ತಿಟ್ಕೊಂಡಿದ್ದೆ, ಹೂರ್ಣನ ಎತ್ತಿಟ್ಕೊಂಡಿದ್ದೆ ಲಾಸ್ಟಲ್ಲಿ. ಯಾಕಂದರೆ ಒಬ್ಬಟ್ಟು ಸಾರಿಗೆ ಆ ಹೂರ್ಣ ಹಾಕಲೇಬೇಕು, ಹಾಕಿದ್ರೇ ಟೇಸ್ಟ್ ಚೆನ್ನಾಗಿ ಕೊಡೋದು. ಹಾಗಾಗಿ ಒಂದು ಉಂಡೆ ಸ್ವಲ್ಪ ಮೀಡಿಯಮ್ ಸೈಜ್ದು ಒಂದು ಉಂಡೆ ಅಷ್ಟು ಹಾಕಿದ್ದೀನಿ. ಅದ್ರ ಜೊತೆಗೆ ಉಪ್ಪು, ಬೆಲ್ಲ, ಮತ್ತು ಬೆಲ್ಲನೂ ಅಷ್ಟೇ, ಅದು ಕಂಪಲ್ಸರಿ ಸೇರಿಸಲೇಬೇಕು. ಸಾಂಬಾರು ಪುಡಿ ಆವಾಗಲೂ ನಾನು ಪುಡಿಗೆ ಸ್ವಲ್ಪ ಹಾಕಿದ್ನಲ್ವ, ಇವಾಗ ಒಂದು 3/4 ಚಮಚದಷ್ಟು ಸಾಂಬಾರು ಪುಡಿ ಸೇರಿಸ್ಕೊಂಡಿದ್ದೀನಿ. ಯಾಕೆಂದರೆ ಖಾರ ನೋಡಿಕೊಂಡು ಸೇರಿಸ್ಕೋಬೋದು, ಯಾಕಂದರೆ ಖಾರ ಜಾಸ್ತಿ ಆದರೆ ಮತ್ತೆ ತಿನ್ನಲಿಕ್ಕಾಗಲ್ಲ ಅಂತ. ಒಬ್ಬಟ್ಟು ಸಾರು ರೆಡಿ ಆಯಿತು. ಅಷ್ಟರಲ್ಲಿ ಇದು ಪಾಯಸ ಮಾಡಲಿಕ್ಕೆ ಸ್ವಲ್ಪ ಏಲಕ್ಕಿ ಸೇರಿಸ್ಕೊಂಡಿದ್ದೆ ಮಿಕ್ಸಿ ಜಾರಲ್ಲಿ. ತೆಂಗಿನಕಾಯಿ ತುರಿ ತುಂಬ ಸಿಂಪಲಾಗಿ ಮಾಡ್ತಾಯಿದ್ದೀನಿ ನೋಡಿ. ಹೆಸರುಬೇಳೆ ಮತ್ತು ಕಡಲೆಬೇಳೆ ಎರಡು ಚೆನ್ನಾಗಿ ಬೆಂದಿದೆ ನೋಡಿ, ಎಷ್ಟು ಸಾಫ್ಟಾಗಿದೆಯಲ್ವ, ಮೆತ್ತಗಾಗಿದೆ ಬೆಂದು ನೋಡಿ. ಈಗ ಈ ಥರ ತುಂಬ ಚೆನ್ನಾಗಿ ಸಾಫ್ಟಾಗಿದೆ. ಇದಕ್ಕೆ ನಾನು ಇದನ್ನು ಇದೇ ಇದರಲ್ಲಿ ಕುಕ್ಕರಲ್ಲೇ ಕುದಿಸ್ಕೊತಾ ಇದ್ದೀನಿ. ಕುದಿಯೋದಕ್ಕೆ ಚೆನ್ನಾಗಿ ಇದನ್ನು ನೈಸಾಗಿ ರುಬ್ಕೋಬೇಕು. ತೆಂಗಿನಕಾಯಿ ಮತ್ತು ಏಲಕ್ಕಿ ಅಷ್ಟೇ ನಾನು ಹಾಕಿರೋದು, ಮತ್ತು ನೀರೇನು ತೆಗಿತಾ ಇಲ್ಲ, ಈ ಸತಿ ತೆಂಗಿನಕಾಯಿ ಹಾಲು ತೆಕ್ಕೋತಾ ಇಲ್ಲ. ಸೊ ಈ ಮೆಥಡಲ್ಲಿ ಮಾಡೋಣ, ಇದು ಚೆನ್ನಾಗಿ ಬರುತ್ತೆ ಟೇಸ್ಟು ಅಂತ ಹೇಳಿ ಇದನ್ನು ರುಬ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇದು ಕುದಿ ಬರಲಿ. ಕುದಿ ಬಂದ ತಕ್ಷಣ ನಾನು ಬೆಲ್ಲನ ಸೋಸಿಟ್ಕೊಂಡಿದ್ದೆ ಪಕ್ಕದಲ್ಲಿ. ಬೆಲ್ಲನ ಸೋದಿಸಿ ಒಂದು ಅಚ್ಚು ಬೆಲ್ಲ ಬರುತ್ತಲ್ವ, ನಾನು ಒಬ್ಬಟ್ಟಿಗೆಲ್ಲ ಹಾಕಿದ್ದೀನಲ್ಲ ಅದೇ ಬೆಲ್ಲನ ಒಂದು 3 ಬೆಲ್ಲ ಸೋಸಿಟ್ಕೊಂಡಿದ್ದೆ. ನೋಡಿಕೊಂಡು ನಾನೇನು ಈಗ ಸ್ವೀಟ್ಸ್ ನಾನೇನು ತಿನ್ಲಿಕ್ಕೆ ಹೋಗಿಲ್ಲ ಅಲ್ಲ, ಹಾಗಾಗಿ ಒಂದು ಅಂದಾಜಲ್ಲಿ ನಾನು ನೋಡ್ಕೊಂಡು ಹಾಕ್ಕೊಂಡಿದ್ದೀನಿ. ಕರೆಕ್ಟಾಗಿ ಬಂದಿತ್ತು ಸ್ವೀಟು, ಹದವಾಗಿ ಚೆನ್ನಾಗಿ ಬಂದಿತ್ತು. ಇದನ್ನು ಬೆಲ್ಲ ಸೇರಿಸ್ಕೊಂಡು ಒಂದು ಕುದಿ, ಒಂದರಿಂದ ಎರಡು ಸರಿ ಹಿಂಗೆ ಕುದಿ ಬಂದ ತಕ್ಷಣ ಅದನ್ನು ತೆಗೆದಿಟ್ಕೊಂಡೆ. ಇವನ್ ಪಾಯಸನೂ ರೆಡಿ ಆಯಿತು. ಇವಾಗ ಒಬ್ಬಟ್ಟು ಮಾಡ್ಕೊಳ್ಳೋಣ. ಒಬ್ಬಟ್ಟು ನೋಡಿ, ಇದು ಚೆನ್ನಾಗಿ ಒಂದು 2 ಅವರ್ಸ್ ಕಲಸಿಟ್ಟಿದ್ನಲ್ವ, ಒಂದು 2 ಅವರ್ಸ್ ಚೆನ್ನಾಗಿ ನೆಂದು ತುಂಬ ಸಾಫ್ಟಾಗಿ ನೋಡಿ, ಸ್ವಲ್ಪ ಎಷ್ಟು ಸಾಫ್ಟಾಗಿದೆ ಅಂದರೆ ಸ್ವಲ್ಪ ನಿಮ್ಗೆ ಅನಿಸ್ಬೋದು ತೆಳ್ಳಗಿದೆ ಅಂತ, ಬಟ್ ತುಂಬ ಚೆನ್ನಾಗಿ ಬರುತ್ತೆ. ಒಬ್ಬಟ್ಟು ಮಾಡ್ತಾಯಿದ್ರೆ ಆಮೇಲೆ ತೆಳುವಾಗಿ ಪೇಪರ್ ಥರ ಬರುತ್ತೆ ಒಬ್ಬಟ್ಟು. ಈಗ ಸ್ವಲ್ಪ ಉಂಡೆಗಳು ತೊಗೊಂಡು ನಮ್ಗೆ ಎಷ್ಟು ಬೇಕು ಮೀಡಿಯಮ್ ಸೈಜಲ್ಲಿ ನಾವು ಯಾವ ಥರ ಮಾಡ್ಕೊತೀವಿ, ಎಷ್ಟು ಒಬ್ಬಟ್ಟು ಅಗಲ ಮಾಡ್ತೀವೋ ಅಥವಾ ಚಿಕ್ಕದು ಮಾಡ್ತೀವೋ ನೋಡಿಕೊಂಡು ಅದ್ರ ಮೇಲೆ ನನ್ನ ಕೈಯಲ್ಲಿ ಸ್ವಲ್ಪ ಅದು ಕಣಕನ ತೊಗೊಂಡು ಎಷ್ಟು ಬೇಕು ಅಷ್ಟನ್ನು ತೊಗೊಂಡು ಕೈಯಲ್ಲಿ ಸ್ವಲ್ಪ ಲಟ್ಟಿಸ್ಕೊಂಡು ಅದಕ್ಕೆ ಮಧ್ಯದಲ್ಲಿ ಇಟ್ಟು ಅದನ್ನು ಕ್ಲೀನಾಗಿ ಒಂದು ಸತಿ ಎಲ್ಲೂ ಅದು ಗ್ಯಾಪ್ ಇರಬಾರ್ದು, ಗ್ಯಾಪ್ ಇಲ್ಲದೆ ಇರೋ ಥರ ಎಲ್ಲ ಕ್ಲೀನಾಗಿ ಫೋಲ್ಡ್ ಮಾಡಿಕೊಂಡು ಇದನ್ನು ಕೈಯಲ್ಲಿ ಸ್ವಲ್ಪ ಈಗ ಹೋಳಿಗೆ ಶೀಟ್ ಅಂತಲೇ ಬರುತ್ತಲ್ವ, ಇದು ಈಗ ಎಲ್ಲ ಕಡೆ ಸಿಗುತ್ತೆ. ಇದು ಶೀಟ್ ಬಂದು ಆಚೆ ಕಡೆ ಇವಾಗ ನಮಗೆ ಗಂದಿಗೆ ಅಂಗಡಿಗೆಲ್ಲ ಹೋಗ್ತೀವಲ್ವ, ಅಲ್ಲಿ ಕಂಪಲ್ಸರಿ ಎಲ್ಲ ಕಡೆ ಸಿಗುತ್ತೆ. ಒಂದು ಸತಿ ಕೇಳಿ, ತುಂಬ ಯೂಸ್ ಆಗುತ್ತೆ ಅದು. ಈ ರೊಟ್ಟಿ ಮಾಡಲಿಕ್ಕೆ, ಇಲ್ಲಿ ಒಬ್ಬಟ್ಟು ಮಾಡಲಿಕ್ಕೆ ಸಖತ್ ಹೆಲ್ಪ್ ಆಗುತ್ತೆ ಈ ಶೀಟು. ಇದರಲ್ಲಿ ಕೈಯಲ್ಲಿ ಸ್ವಲ್ಪ ಲಟ್ಟಿಸ್ಕೋಬೇಕು, ಲಟ್ಟಿಸ್ಕೊಂಡು ಇದು ತಟ್ಕೋಬೇಕು ಕೈಯಲ್ಲಿ. ಆಮೇಲೆ ಲಟ್ಟನ್ಗೆಲಿ ಲಟ್ಟಿಸ್ಕೊಂಡ್ರೆ ನಮಗೆ ತೆಳುವಾಗಿ ಮತ್ತು ಚೆನ್ನಾಗಿ ಬರುತ್ತೆ. ಯಾಕಂದರೆ ಕೈಯಲ್ಲಿ ಲಟ್ಟಿಸಿದ್ರೆ ಸ್ವಲ್ಪ ಮಂದ ಅಂತ ಅನ್ನಿಸ್ಬೋದು. ಹಾಗಾಗಿ ನಾನು ಇದರಲ್ಲಿ ಲಟ್ಟನ್ಗೆಲಿ ಮಾಡೋದ್ರಿಂದ ನಮಗೆ ಬೇಗ ಚೆನ್ನಾಗಿ ನೋಡಿ ಎಷ್ಟು ಅಗಲ ಬೇಕಾದ್ರೂ ಆಗುತ್ತೆ. ಇವಾಗ ನೋಡಿ ಚೆನ್ನಾಗಿ ತವ ಕಾದಿದೆ. ಕಾದಿರೋ ತವದಲ್ಲಿ ಹಾಕಿ ನಿಧಾನಕ್ಕೆ ತೆಗಿಬೇಕಷ್ಟೆ ಪೇಪರ್ನ. ಅದು ತುಂಬ ನಿಧಾನಕ್ಕೆ ತೆಗೆದ್ರೆ ನಮಗೆ ಆವಾಗ ಒಬ್ಬಟ್ಟು ತಕ್ಷಣ ನಾವು ಸ್ವಲ್ಪ ಬೇಗ ಬೇಗ ಮಾಡ್ತೀವಿ ಅಂದರೆ ಆಗಲ್ಲ. ಹಾಗಾಗಿ ನೋಡಿಕೊಂಡು ತುಂಬ ನಿಧಾನದಲ್ಲಿ ಪೇಷನ್ಸಿಂದ ತೆಗಿಬೇಕಾಗುತ್ತೆ. ಇವಾಗ ಇದನ್ನು ಪೇಪರ್ ತೆಕ್ಕೊಂಡು ಮೇಲೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ನಮಗೆ ಯಾವ್ದು ಬೇಕಾದರೂ ಸೇರಿಸ್ಕೊಂಡು, ಮತ್ತು ಏನಂದರೆ ಒಬ್ಬಟ್ಟು ಪದೇ ಪದೇ ತೆಗೆದು ಹಾಕೋದು, ಅಂದರೆ ಮೊಗ್ಚೋದು ಹಂಗೆ ಮಾಡಬಾರ್ದು. ಈಗ ಒಂದು ಸೈಡ್ ಚೆನ್ನಾಗಿ ಬೆಂದಿರುತ್ತಲ್ವ, ಅದು ಬಿಟ್ಬಿಡಬೇಕು. ಅದು ಒಂದು ಸೈಡ್ ಬೆಂದ ಮೇಲೆ ಆಮೇಲೆ ತೆಗೆದು ಉಲ್ಟಾ ಹಾಕೋಬೇಕು, ಮತ್ತೆ ತಿರುಗ್ಸೋಕೆ ಹೋಗಬಾರ್ದು. ಒಂದು ಇದು ಉಲ್ಟಾ ಹಾಕಿದ ಮೇಲೆ ನೋಡಿ ಇವಾಗ ಚೆನ್ನಾಗಿ ಬೆಂದು ಎಷ್ಟು ಅಗ್ಲಕ್ಕೆ ಬಂದಿದೆಯಲ್ವ, ನಾನು ಸ್ವಲ್ಪ ತೆಳುಗೆ ಮತ್ತು ಅಗಲ ಮಾಡ್ಕೊಂಡಿರೋದ್ರಿಂದ ಅದು ಬೇಗ ಕಟ್ಟಾಗುತ್ತೆ, ತುಂಬ ಸಾಫ್ಟ್ ಇದೆ. ಹಾಗಾಗಿ ಇದನ್ನು ನೋಡಿ ಒಂದೇ ಸತಿ ಒಂದು ಸತಿ ಆದಮೇಲೆ ಮಡಚ್ಬಿಟ್ಟು ಇವಾಗ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಂಡು ಒಬ್ಬಟ್ಟು ಈಗ ಒಬ್ಬಟ್ಟು ರೆಡಿ ಆಯಿತು. ಈಗ ಒಬ್ಬಟ್ಟು ಆದಮೇಲೆ ಇನ್ನು ಲಾಸ್ಟ್ಗೆ ಇದು, ಯಾಕೆಂದರೆ ಇದು ಬಿಸಿಯಾಗಿ ತಿಂದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಲಾಸ್ಟಲ್ಲಿ ಇಟ್ಕೊಂಡಿದ್ದೆ ಪಕೋಡ ಮಾಡಲಿಕ್ಕೆ. ಸ್ವಲ್ಪ ಈಗ ಮಾಡೋ ಟೈಮಿಗೆ ನಾನು ಉಪ್ಪಾಕಿ ಸೇರಿಸ್ಕೊತೀನಿ ಯಾವಾಗಲೂ, ಮುಂಚೆ ಅಂತೂ ನಾನು ಹಾಕಿಡೋದೇ ಇಲ್ಲ. ಹಾಗಾಗಿ ನೋಡಿ ಎಷ್ಟು ಗಟ್ಟಿಗಿದೆ ಅಲ್ವಾ, ಒಂದು ಚೂರು ನಾನು ನೀರನ್ನ ಸೇರಿಸಿಲ್ಲ, ನಾನು ಹೇಗೆ ರುಬ್ಬಿಟ್ಕೊಂಡಿದ್ದೆ ಅದೇ ಥರ ಗಟ್ಟಿಗಿದೆ.
ಗಟ್ಟಿಗಿದ್ದೆ ಬೇಕಂದರೆ ಸ್ವಲ್ಪ ನಿಮಗೆ ತೆಳ್ಳಗಾಯಿತು, ನಿಮಗೆ ರುಬ್ಬಕ್ಕೆ ಬರಲಿಲ್ಲ ಅಂದರೆ ಒಂಚೂರು ನೀರು ಹಾಕಿ ರುಬ್ಬಿದ್ರೆ ತೆಳ್ಳಗೆ ಆಯಿತು ಅಂತ ಅನಿಸಿದ್ರೆ ಆವಾಗ ಒಂದು 2 ಸ್ಪೂನು ಅಕ್ಕಿ ಹಿಟ್ಟನ್ನು ಸೇರಿಸ್ಕೋಬೋದು. ಮುಂಚೆ ಎಲ್ಲ ನಾನು ಸೇರಿಸ್ತಾ ಇದ್ದೆ, ಅಕ್ಕಿ ಹಿಟ್ಟು ಸೇರಿಸ್ತಾ ಇದ್ದೆ. ಈ ನಡುವೆ ಎಲ್ಲ ಇದೇ ಅದು ಅಕ್ಕಿ ಹಿಟ್ಟು ಸೇರಿಸಿದ್ರೆ ಫ್ಲೇವರ್ ಬೇರೆ, ಸೇರಿಸ್ತೇನೆ ಮಾಡೋದು ಚೆನ್ನಾಗಿರುತ್ತೆ. ಹಾಗಾಗಿ ಈ ಥರನೇ ಇವಾಗ ಏನು ಸೇರಿಸ್ತೇನೆ ಮಾಡ್ಕೊತಾ ಇದ್ದೀನಿ ನೋಡಿ. ಚೆನ್ನಾಗಿ ಇವಾಗ ಅದಕ್ಕೂ ರೆಡಿ ಮಾಡಿ ಇಟ್ಕೊಂಡು ಇವಾಗ ಎಣ್ಣೆ ಕಾಯಿಸಿ ಇಟ್ಕೊಳ್ಳಿಕ್ಕೆ ಇಟ್ಕೊಂಡಿದ್ದೀನಿ. ನಾನು ಕೈಯಲ್ಲೇ ತಟ್ಟಿ ಇಟ್ಕೊಂಡಿದ್ದೀನಿ. ಒಂದು ಪ್ಲೇಟಲ್ಲಿ ಇಟ್ಕೊಂಡ್ರೆ ನಮಗೆ ಬೇಗ ಆಗುತ್ತಲ್ವ. ಎಣ್ಣೆ ಚೆನ್ನಾಗಿ ಕಾದಿದೆ. ಕಾದಿರೋ ಎಣ್ಣೆಗೆ ಈ ಥರ ಪಕೋಡನ ಹಾಕಿ ಒಂದು ಕಡಿಮೆ ಉರಿಯಲ್ಲಿ ಲೋ ಫ್ಲೇಮಲ್ಲಿ ಇದನ್ನು ಬೇಯಿಸ್ಕೊಂಡು ಇದನ್ನು ಅಷ್ಟೇ ಇದು ಎಲ್ಲ ರೆಡಿ ಆಗುತ್ತೆ ನೋಡಿ. ಇದು ಎಂಡಿಂಗಲ್ಲಿ ನಾನು ಎಲ್ಲ ಮುಗಿಸಿ ಆಗಿದೆ, ಇನ್ನು ಅನ್ನ ಆ ಟೈಮಲ್ಲಿ ಇದನ್ನು ಮಾಡ್ಕೊತಾ ಇರೋದು. ಮತ್ತು ತುಂಬ ಹಾಕಿದ ತಕ್ಷಣವೇ ನಾವು ತಿರ್ಗ್ಸೋಕೆ ಹೋಗಬಾರ್ದು, ಅದು ಕಟ್ಟಾಗ್ಬಿಡುತ್ತೆ. ಸ್ವಲ್ಪ ಬಿಡಬೇಕು, ಅದು ಒಂದು ಸೈಡು ಚೆನ್ನಾಗಿ ಬೇಯಬೇಕು. ಬೆಂದು ಕಲರ್ ಚೇಂಜ್ ಆಗುತ್ತೆ ನೋಡಿ. ಈಗ ಗೋಲ್ಡನ್ ಕಲರ್ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ತಿನ್ನಲಿಕ್ಕೆ ತುಂಬಾ ಖುಷಿ ಅನಿಸುತ್ತೆ. ಇನ್ನೊಂದು ಬ್ಯಾಚ್ ಇತ್ತು, ಅದನ್ನು ರೆಡಿ ಮಾಡಿ ಎಲ್ಲ ಎತ್ತಿಟ್ಕೊಂಡಿದ್ದೀನಿ ನೋಡಿ. ಇದು ನಮ್ಮ ಈ ವರ್ಷದ ಹಬ್ಬದ ಯುಗಾದಿ ಹಬ್ಬದ ಅಡುಗೆ ಅಂತಲೇ ಹೇಳ್ಬೋದು. ತುಂಬ ಇಷ್ಟಪಟ್ಟು ಮಾಡಿದ್ದೀನಿ. ಎಲ್ಲರೂ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರಾದ್ರು ಹೊಸ್ದಾಗಿ ನೋಡ್ತಾ ಇದ್ದರೆ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಅದು ವೀಡಿಯೋ ಶೂಟ್ ಮಾಡ್ಕೊಂಡು ಮಾಡಬೇಕು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಬೇಗ ಅಡುಗೆನೂ ಮುಗಿಸ್ಬೇಕಾಗಿತ್ತು ನೋಡಿ. ದಾಲೊಂದು ನಾನು ತೋರಿಸ್ಲಿಲ್ಲ, ದಾಲು ಮತ್ತು ಕಡಲೆಕಾಳು ಮಾಡಿದ್ದೀನಲ್ಲ ಉಸ್ಲಿ, ಅದೆರಡು ನಾನು ಶೂಟ್ ಮಾಡಲಿಲ್ಲ. ಹಾಗಾಗಿ ಇವತ್ತಿನ ನಮ್ಮ ಈ ಹಬ್ಬದ ಅಡುಗೆ ಇಷ್ಟಕ್ಕೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. Thank you so much.